ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ ಪಂಚಾಯತ್ ಎಲ್ಲ ಘರ್ಷಣೆ ಇದ್ದೇ ಆಕರ್ಷಣೆ ಆಗ್ತಾವೆ ಅದಕ್ಕೂ ನಮ್ದು ಮಾಡ್ಲಿಕ್ಕಾಗೇ ಅಲ್ಲ ಲೋಕಲ್ ಸಮಾಜ ಬೇರೆ ಕಡೆ ಎಲ್ಲ ಕಡೆ ಚಿಂತೆ ಬೇಡ ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಮಾಡಿ ಬನ್ನಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ನಲ್ಲಿ ಹಿಂದೆಂದು ಕಾಲದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ ನಡೆದಿದೆ ನಾಲ್ಕೇ ಅಂದ್ರೆ ಮೊದಲು ಆ ಕಡೆ ಅವ್ರು ಈ ಕಡೆ ಹೋಗ್ಯಾರ ಈ ಕಡೆ ಹೋಗ್ಯಾರ ಆ ಕಡೆ ಹೋಗ್ಯಾರ ಅವರು ಜಗಳ ಅಲ್ಲಿ ದಿನ ಜಗಳ ದಿನಗಳಂದ್ರೂ ತೊಂದರೆ ಇಲ್ಲ ಸುಮಾರು ಎಂಬತ್ತೈದು ತೊಂಬತ್ಮೂರಲ್ಲಿ ತೊಂಬತ್ ಜಗಳ ಇಲ್ಲಲ್ಲ ಅಲ್ಲಿ ಸಾಲ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ ಜಗಳ ಆಗ್ಬೇಕಿದ್ರೆ ತೊಂಬತ್ತೈದ್ ಕೆಲ ಆಗ್ತಿತ್ತು ತೊಂಬತ್ ಮೂರಕ್ಕೆ ಜಗಳ ಆಗ್ಬೇಕು ಆಗ್ಬೇಕಿದ್ರೆ

ಸೊ ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಕಾನೂನು ಸುವ್ಯವಸ್ಥೆ ಅವ್ರೇ ಬಂದು ಮಾಡ್ತಿದಾರಲ್ಲ ಎಷ್ಟು ಗಾಡಿ ತುಂಬಾರ ಅವ್ರು ಎಷ್ಟು ಬಂದಿರ್ತಾವ್ ಹಿಂದ್ ಗಾಡಿ ಎಷ್ಟಿದೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ ಹತ್ತು ಗಾಡಿ ಬಂದ್ಕೊಬ್ಬರು ನಾವು ಎಂಟ್ ಗಾಡಿ ತಗೊಂಡ್ಬಂದ್ವಿ ಒಬ್ಬರೇ ಕೇಳಿ ರಮೇಶ್ ಕೆಟ್ಟಿ ಅವರು ಮದ್ಹೇಳಿಗೆ ಬಂದರು ಎಷ್ಟು ಗಾಡಿ ತಗೊಂಡ್ಬಂದ್ರು ಎಲ್ಲಿ ಕೂತಿರು ಅವರು ಸೊಸೈಟಿ ಬಂದು ಕೂತು ಮುಂದ ಆಕ್ಸಿಡೆನ್ ಅದ್ರಿಗೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು ಒಂದು ಕಡೆ ಮಾಡಿದ್ರೆ ಹೆಂಗ್ರು ಮದ್ ಹೇಳಿ ಕೇಳಿ ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದಿರು ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡ್ದಾಗ ಇದಕ್ಕೆ ಸರಿಯಾದ ಸಿಗುತ್ತೆ ಸರ್ ಅವ್ರ ಕಡೆ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಅದ್ ಹೊಡೆದ ಗೊತ್ತಾಗುದಲ್ಲ ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗುತ್ತೆ ಆರು ಗಂಟೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲಾ ಮೊದ್ಲ ಮಾಲಿ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತ ವರ್ಗ ನೋಡಿದ್ವಿ ಚುನಾವಣೆ ಎಲ್ಲಿವರಿಗೆ ಆಗ್ತದೆ ಎಲ್ಲಿವರೆಗೂ ಘೋಷಣೆ ಆಗಲ್ಲ ಅಲ್ಲಿವರಿಗೆ ಹೇಳಿಕ್ಕಾಗ ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಒಂದು ಈ ತರ ಒಂದು ದೊಡ್ಡ ದೊಡ್ಡ ನಾಯಕರು ಗಡರ್ ನಾಯಕರು ಅಂತ ಕೇಳಿದಂತ ವ್ಯಕ್ತಿ ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ಗಲಾಟೆ ಏನಾಗ ಎಲ್ಲ ಕಡೆ ಆಗ್ತಾವ ಇಲ್ಲ ಹೇಳ್ತೀವ್ ಪತ್ರಿಕರಲ್ಲಿ ಯಾರು ಬಂದ್ ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದಾಗ ನಾವ್ ಬಂದಿವಿ ಸಭೆದಾಗ ಮುಂದ್ ಹುಡ್ದವ್ರು ಯಾರು ರಮೇಶ್ ಕತ್ತೆ ಅವ್ರ ಮುಂದೆ ಗಲಾಟೆ ಮಾಡಿದ್ರು ಇವತ್ತು ನಿಖಿಲ್ ಕತ್ತೆ ಅಲ್ಲಿ ಬಂದ ಅವ್ರು ಏನು ಅವಶ್ಯಕಿಂಗ್ ನಡೆದಾಗ ಒಳಗ್ ಹೋಗಿದಾರ ಅವ್ರು ಹೋಗಿದ್ರ ಮೀಟಿಂಗ್ ನಡೆದಾಗ ಹೋದ್ರ ಅವ್ರು ಹೋಗ್ಲಿಕ್ಕೆ ಅಧಿಕಾರಿ ಇಲ್ಲ

ಜಾತಿ ಎರಡೇ ಈಗ ಅವ್ರು ಅವ್ರ ರಕ್ಷಣೆ ಅದು ಮಾಡುದಲ್ಲ ಜನ ನೋಡ್ತಾರೆ ಯಾರು ಅದ್ರು ಇವ್ ಮಾಡ್ತಾರ ಅವ್ರು ಪೊರಾಗಿರ್ತಾರೆ ನಮ್ಮವ್ರ ಮೂರ್ನಾಕ್ ಜನ ಮಂದಿಂತ ಸುಮಾರು ಸುಮಾರಿದೀನಿ ನಾವು ಹೇಳಿ ಹೋದ್ರು ನಮ್ಗೆ ಸರ್ ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ತೋಕಾಕ್ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತ ಹೇಳುದಿಲ್ಲ ಅಂದ್ರೆ ನಾ ಎಲ್ಲಿ ಅಧಿಕಾರದಲ್ಲಿ ಹೋಗ್ಲೇಬೇಕು ಮೊದಲೆಲ್ಲಾರು ಹೈಬಾರ ಹೋಗಿದ್ವಿ ಯಾಕೆ ಹೋಗಿದ್ರೆ ಮಾಡ್ಲಿದ್ರು ಕ್ಲಬ್ ರೋಡ್ ಹೋಗ್ತಿದ್ವಿ ಯಾರಿದ್ರಲ್ಲೇ ಅವ್ರ ಕೊಡಿ ಉಮೇಶ್ ಕತ್ತಿ ಮಾಗವಾಡಿತ್ತು ಈಗ ಸತೀಶ್ ಜಾರಕಿಹೊಳಿ ಅಧಿಕಾರಿ ಇದೆ ಬರ್ತಾರೆ ಮತ್ತೆ ಇವರು ಬಾಗೇವಾಡಿಗೆ ಹೋಗಲ್ಲ ಜನ ಹೋಗ್ತಾರೆ ಇಲ್ಲಿ ನಾಯಕರು ಇರ್ತಾರ ಎಲ್ಲಿ ಇರ್ತಾರಲ್ಲ ಹೋಗ್ತಾರ ಅದನ್ನ ಇವರ ಈಗ ಬಾಗೇವಾಡಿದ ಹೋಗಕ್ಕೆ ಎಷ್ಟು ಘಟಪ್ರಭ ಈ ಕಡೆ ಒಂದ್ ಐದಾರು ಮುಗಟೆ ಆಲೋರಿಂದಿ ಭಾಷೆ ಶೂರ್ ಅದೇ ನಾವು ಮೀಸಾಕಿ ಯಾರಿಗೂ ಕೀರ್ತಾರ್ ಸಾಧ್ಯ ಇಲ್ಲ ಭಾಷೆ ಮೇಲೆ ನೀವು ಬರತ್ತ ಚೆನ್ನಾಗಿ ರಿಯಾಲಿಟಿ ಅವಶ್ಯಕತೆ ಇಲ್ಲದು ಅದೇ ಅದೇ ಅವಶ್ಯಕತೆ ಅವಶ್ಯಕತೆ ಪೊಲೀಸರು ಹೋಗಿಲ್ಲ ಅಂದ್ರೆ ಅವ್ನು ನಾನು ಕೇಳಿದೆ ಯಾಕೆ ಹೋಗಿಲ್ಲ ಅವನು ಏನೋ ಲೆಟರ್ ಕೊಟ್ಟಿಲ್ಲ ಯಾರ ಸೆಕ್ರೆಟ್ರಿ ನಮ್ಗೆ ಗೊತ್ತಾಗಿಲ್ಲ ಸೆಕ್ರೆಟ್ರಿ ಕೊಟ್ಟಿಲ್ಲ ಕೊಟ್ಟರೆ ಎಲ್ಲ ನಾವು ಕಳಿಸಿದ್ವಿ ಇಲ್ಲಿ ಇನ್ನೂ ಲೆಟರ್ ಕೊಟ್ಟಿಲ್ಲ ಅಂತ ಕೊಟ್ಟರು ನಾವ್ ಕಳಿಸಿದ್ವಿ ಅಂತೇಳಿ ನಾನು ಕೇಳಿದೆ ಎಲ್ಲ ಯಾಕೆ ಕೊಟ್ಟಿಲ್ಲ ಮಾಡಿಲ್ಲ ನಮ್ಗೂ ರಿಕ್ವೆಸ್ಟ್ ಮಾಡಿದ್ರೆ ಎಸ್ ಪಿ ಅವ್ರಿ